ಕನ್ನಡ ಭಾಷಾ ಪಠ್ಯ ತರಗತಿಗೆ ಎಲ್ಲರಿಗೂ ಸ್ವಾಗತ. ಇಂದು ನುಡಿಯೊರತೆ ಈ ಪಠ್ಯಪುಸ್ತಕದ ಭಗ್ನ ಪ್ರತಿಮೆ ಪದ್ಯದ ಮುಂದಿನ ಭಾಗವನ್ನು ನೋಡೋಣ. ಅದಕ್ಕೂ ಮೊದಲು ಈ ಹಿಂದಿನ ತರಗತಿಯಲ್ಲಿ ಏನೇನು ತಿಳಿದುಕೊಂಡಿದ್ದೀವಿ ಎನ್ನುವುದನ್ನು ಗಮನಿಸೋಣ. ಕವಿ ಕತ್ತಲೆ ಭಾಷೆಯನ್ನು ಓದೋದಕ್ಕೆ ಬರೋದಿಲ್ಲ ತನಗೆ. ನನ್ನ ಬದುಕು ಅಲೆಮಾರಿ, ಎಂದಿಗೂ ನನಗೆ ಮರೀಚಿಕೆ ಕಾಣ್ತದೆ ಹೊರತು ಕೈಗೆ ಸಿಕ್ಕಿಲ್ಲ. ನನ್ನಲ್ಲಿರುವ ಹಸಿವಿನ ದುರ್ಭರ ಸ್ಥಿತಿ, ನನ್ನ ಬದುಕಿನ ಪ್ರತಿಮೆಗಳು ಭಗ್ನಗೊಂಡಂತಹ ಸಮಯ, ಹೃದಯದಲ್ಲಿ ಬೇಯುತ್ತಿರುವಂತಹ ಉದ್ವೇಗ ನಿರ್ಜೀವ ತುಟಿಗಳ ಮೂಲಕ ವೇದನೆಯ ರೂಪವನ್ನು ಪಡೆದುಕೊಂಡು ಹೊರಬರ್ತದೆ. ಆಗ ಮುಸ್ಸಂಜೆಯಲ್ಲಿ ಕವಿದಿರುವ ಮುಗಿಲಿನೆಡೆಯಿಂದ ಹೃದಯ ಕರಗಿಸುವ ಒಂದು ಹಾಡು ಕೇಳ್ತದೆ. ಬಿಡದೆ ಕಾಡುವಂತಹ ರೋಗದ ನೋವಿನಲ್ಲಿ ಅಕ್ಕ ಅಣ್ಣನ ಹೊಂಗನಸುಗಳು ಸುಟ್ಟಿವೆ. ಸುಟ್ಟ ಹೊಂಗನಸುಗಳು ಕಣ್ಣೀರಿನಲ್ಲಿ ಒದ್ದೆಗೊಂಡು ಸುಕ್ಕುಗಟ್ಟಿ ನನ್ನ ಕವಿತೆಯಲ್ಲಿ ಶಬ್ದರೂಪಗಳನ್ನು ಪಡೆದುಕೊಂಡಿವೆ. ತಮ್ಮನ ಕಂಗಳು ನೀರಿಲ್ಲದೆ ಬತ್ತಿ ಹೋಗಿದೆ. ಈ ನಡುವೆ ಕಂಡ ಬೆಳದಿಂಗಳಿಗೆ ತೊನ್ನು ಹಿಡಿದಿದೆ. ಅಪ್ಪ ಮುಂಜಾವು ಮತ್ತೆ ಸಂಜೆ ಶೆಟ್ಟರ ಅಂಗಡಿಯ ಗಲ್ಲಾಪೆಟ್ಟಿಗೆಗೆ ಒತ್ತೆಯಾಳಾಗ್ತಾನೆ. ಅಮ್ಮ ಐಗೋಳ ಮನೆಯ ಹೊಲದ ಕಳೆ ಕೀಳಲಿಕ್ಕೆ ಹೋದವಳು ನಡು ಮಧ್ಯಾಹ್ನ ಕಳೆದರೂ ಕೂಡ ಹಿಂದಿರುಗಿ ಬರದಷ್ಟು ಕೆಲಸ ಮಾಡ್ತಾ ಇರ್ತಾಳೆ, ಶ್ರಮಜೀವಿಯಾಗಿರ್ತಾಳೆ ಎಂಬುದಾಗಿ ಕವಿ ಹೇಳಿದ್ದನ್ನು ಹಿಂದಿನ ತರಗತಿಗಳಲ್ಲಿ ನಾವು ನೋಡಿದ್ವಿ. ಈಗ ಪದ್ಯದ ಎರಡನೇ ಭಾಗವನ್ನು ನೋಡೋಣ. ಮನೆಯ ಕಡೆ ಸರಿಯುವ ಕಾಲು, ಇಟ್ಟ ಮಣಭಾರದ ಹೆಜ್ಜೆ, ತೆರೆದ ಬಾಗಿಲಲ್ಲಿ ನಿಂತಿದ್ದ ಹನಿ ಹನಿ ನೀರು, ಸದ್ದು ಮಾಡದೆ ಒಡೆದಿತ್ತು ಹೆತ್ತೊಡಲನ ದುಃಖದ ತೂಬು. ಮನೆಯ ಕಡೆ ಸರಿಯುವ ಕಾಲು, ನಿಧಾನವಾಗಿ ಕವಿ ಮನೆಯ ಕಡೆ ಹೋಗ್ತಾ ಇರ್ತಾರೆ. ಇಟ್ಟ ಮಣಭಾರದ ಹೆಜ್ಜೆ, ಪ್ರತಿಯೊಂದು ಹೆಜ್ಜೆಯೂ ಕೂಡ ಮಣಭಾರ ಅಂದರೆ ಬಹಳ ಭಾರ ಅಂತ, ಹೊರಲಿಕ್ಕಾಗದಿದ್ದಷ್ಟು, ನನ್ನ ಕಾಲನ್ನು ನಾನೇ ಎತ್ತಿ ಹಾಕಲಿಕ್ಕಾಗದಿದ್ದಷ್ಟು ತನ್ನ ಕಾಲು ಭಾರವಾಗಿದೆ. ತೆರೆದ ಬಾಗಿಲಲ್ಲಿ ನಿಂತಿದ್ದ ಹನಿ ಹನಿ ನೀರು, ನನ್ನ ಮನೆಯ ಬಾಗಿಲು ತೆರೆದಿತ್ತು, ತೆರೆದ ಬಾಗಿಲಲ್ಲಿ ಹನಿ ನೀರು ನಿಂತಿತ್ತು. ಇಲ್ಲಿ ಹನಿ ನೀರನ್ನು ಏನು ಹೇಳ್ತಾರೆ ಕವಿ ಅಂದರೆ, ಅಲ್ಲಿ ಅಮ್ಮ ನಿಂತಿದ್ಲು, ಸದ್ದು ಮಾಡದೆ ಒಡೆದಿತ್ತು ಹೆತ್ತೊಡಲಿನ ದುಃಖದ ತೂಬು. ಅಂದರೆ ಈ ನೀರನ್ನು ಒಂದು ಟ್ಯಾಂಕಲ್ಲಾಗಿರ್ಬೋದು, ಸಿಮೆಂಟಿನದು ತೊಟ್ಟಿಯಲ್ಲಿ ನೀರನ್ನು ಸಂಗ್ರಹಿಸಿ ಆ ನೀರು ಹರಿದು ಹೋಗ್ಲಿಕ್ಕಿರುವ ತೂತನ್ನು ಒಂದು ಮುಚ್ಚಿರ್ತಾರೆ, ಆ ತೂಬು. ಅದನ್ನು ಒಡೆದು ಹೋಗಿದೆ. ಆ ನನ್ನ ಹೆತ್ತೊಡಲು, ನನ್ನ ತಾಯಿಯ ದುಃಖ ಇಲ್ಲಿಯ ತನಕ ತಡೆದು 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 ಏನಾಗಿದೆ ಅಂತಂದರೆ ಆ ದುಃಖದ ತೂಬು ಈಗ ಒಡೆದು ಹೋಗಿದೆ. ಒಡೆದು ಹೋದ ಹನಿ ನೀರು ಕವಿಗೆ ಮನೆಯ ಬಾಗಿಲಲ್ಲಿಯೇ ದರ್ಶನವಾಗ್ತದೆ. ಜ್ವರದ ತಾಪದಿ ಉರಿವ ಅಣ್ಣನ ರೆಪ್ಪೆಗಳು, ಅವ್ವನ ಪ್ರೀತಿ ಜೋಗುಳ ಕೇಳಿ ಸುಮ್ಮನೆ ಮಲಗಿದ ಹಸಿವು, ತಮ್ಮನ ಹಾಲುಗಲ್ಲಗಳ ಮೇಲೆ ಮೂಡಿದ ಬೆರಳ ಬಾರು, ಕೈ ಚೆಲ್ಲಿ ನಿಟ್ಟುಸಿರುಗೈವ ಗುಲಾಮ ಬದುಕಿನ ನೆರಳು. ಮನೆಗೆ ತೆರಳಿದಾಗ ಕವಿ ಕಂಡ ದೃಶ್ಯಗಳಿವು. ಎಷ್ಟು ಜ್ವರ ಇತ್ತು ಅಂದರೆ ಅಣ್ಣನಿಗೆ ರೆಪ್ಪೆಗಳು, ಕಣ್ಣ ರೆಪ್ಪೆಗಳೂ ಕೂಡ ಉರಿಯುವಷ್ಟು ಜ್ವರದಿಂದ ಅಣ್ಣ ಬಳಲ್ತಾ ಇದ್ದ. ಉಳಿದ ಮಕ್ಕಳು ಹೊಟ್ಟೆಗೆ ತಿನ್ನಲು ಏನಿಲ್ಲದೆ ಹಸಿವಿನಿಂದ ಅಮ್ಮನ ಪ್ರೀತಿಯ ಜೋಗುಳವೇ ಇಂದು ಆಹಾರ ಅಂತನ್ಕೊಂಡು ಆ ಜೋಗುಳದಿಂದಲೇ ಹೊಟ್ಟೆ ತುಂಬಿಸಿಕೊಂಡು ಮಲಗಿದ್ವು. ತಮ್ಮನ ಗಲ್ಲವನ್ನು, ಹಾಲುಗಲ್ಲ ಎನ್ನುವ ಪದಬಳಕೆಯಿಂದ ಗೊತ್ತಾಗ್ತದೆ ತಮ್ಮ ಬಹಳ ಚಿಕ್ಕವನು. ಆತನ ಗಲ್ಲದ ಮೇಲೆ ಬೆರಳ ಬಾರು ಮೂಡಿತ್ತು ಅಂದರೆ ಹಸಿವಿಗಾಗಿ ತಿನ್ನಲಿಕ್ಕಾಗಿ ಆ ಮಗು ಹಠ ಮಾಡಿದೆ. ಕೊಡೋದಕ್ಕೆ ಏನೂ ಇಲ್ಲದೆ ಇರುವಾಗ ತಾಯಿಯಾದವಳು ಏನು ಮಾಡೋದಕ್ಕೆ ಸಾಧ್ಯ? ಕೋಪದ ಕೈಯಲ್ಲಿ ಬುದ್ಧಿ ಕೊಟ್ಟು ಒಂದು ಏಟನ್ನು ಹೊಡೆದಿದ್ದಾಳೆ. ಹಾಲು ಗಲ್ಲದ ಮೇಲೆ ಆ ಬೆರಳ ಬಾರು ಹಾಗೆಯೇ ಮೂಡಿದೆ. ಕೈ ಚೆಲ್ಲಿ ನಿಟ್ಟುಸಿರುಗೈವ ಗುಲಾಮ ಬದುಕಿನ ನೆರಳು. ಎಷ್ಟು ದುರಂತ ಈ ಬದುಕು ಅಂದರೆ, ಬಡತನದ ಬದುಕಿದೆಯಲ್ಲ ಅದೊಂದು ಶಾಪ, ಇದೊಂದು ಗುಲಾಮ ಬದುಕಿನ ನೆರಳು. ಕೈ ಚೆಲ್ಲಿ ನಿಟ್ಟುಸಿರುಗೈವ, ನಿಟ್ಟುಸಿರನ್ನೇ ಬಿಡ್ತಾ ಇರುವಂಥದ್ದು. ಈ ಬದುಕಿನಲ್ಲಿ ಯಾವುದು ಆಸೆ ಭರವಸೆಗಳಿರೋದಕ್ಕೆ ಸಾಧ್ಯ ಇಲ್ಲ ಅಂತ ಕೈ ಚೆಲ್ಲಿ ಬಿಟ್ಬಿಟ್ಟಿದ್ದಾರೆ ಮನೆಯಲ್ಲಿರುವವರೆಲ್ಲರೂ. ಆಗ ಚೀಟಿ ಕೊಟ್ಟಳು ಅಕ್ಕ ಗುಳಿಗೆ ತರಲು, ಅಂಗಡಿ ಅಂಗಡಿ ತಿರುಗುವ ಜೀವದುಸುರಿಗೆ ಅದರದೇ ಗುಂಗು, ಹರಕು ಕಿಸೆಯಲಿ ನಕ್ಕಿತು ಚಿಲ್ಲರೆ ಕಣ್ಣೀರು, ನೆನಪಿತ್ತು ಮನೆಯಲ್ಲಿ ಮಾರಲೇನೂ ಉಳಿದಿರಲಿಲ್ಲ. ಅಕ್ಕ ಚೀಟಿ ಕೊಡ್ತಾಳೆ ಆ ಸಂದರ್ಭದಲ್ಲಿ ಗುಳಿಗೆ ತರಲಿಕ್ಕೆ, ಮಾತ್ರೆ ತರಲಿಕ್ಕೆ. ಹಸಿವಿನಿಂದ ಜ್ವರದಿಂದ ಮಲಗಿರುವಂತಹ ಅಣ್ಣನ ಜ್ವರವನ್ನು ಓಡಿಸುವಂತಹ ಮಾತ್ರೆಯನ್ನು ತರುವ ಚೀಟಿಯನ್ನು ಕೊಡ್ತಾಳೆ. ಅದನ್ನು ಹಿಡ್ಕೊಂಡು ಅಂಗಡಿ ಅಂಗಡಿ ತಿರುಗ್ತಾನೆ. ಜೀವದುಸಿರಿಗೆ ಅದರದೇ ಗುಂಗು. ಜೀವದುಸಿರು, ಅಲ್ಲಿ ಅಣ್ಣ ಉಸಿರಾಡ್ತಾ ಇದ್ದಾನೆ ಅಂತ ಹೇಳಿದರೆ ಅದಕ್ಕೆ ಕಾರಣ ಈ ಗುಳಿಗೆಯ ಚೀಟಿ. ಈ ಗುಳಿಗೆನ ತಗೊಂಡೋಗಿ ಕೊಟ್ಟರೆ ಮಾತ್ರ ಅಣ್ಣ ಹುಷಾರಾಗ್ತಾನೆ ಅಂತ ಕವಿ ಗೊತ್ತಿದೆ. ಆದರೆ ಹರಕು ಕಿಸೆಯಲ್ಲಿ ನಕ್ಕಿತು ಚಿಲ್ಲರೆ ಕಣ್ಣೀರು.
ಹರಕು ಕಿಸೆ ಅನ್ನೋದ್ರಲ್ಲೇ ಗೊತ್ತಾಗ್ತದೆ ಏನೂ ಇಲ್ಲ, ಆ ಕುಟುಂಬದ ಬಳಿ ಏನೂ ಇಲ್ಲ, ಚಿಲ್ಲರೆ ಇದೆ, ನಗ್ತದೆ ಅಂತ. ಹಸಿರು ಹರಕು ಕಿಸೆಯಲ್ಲಿ ನಕ್ಕಿತು ಚಿಲ್ಲರೆ ಕಣ್ಣೀರು. ಅಲ್ಲಿ ಚಿಲ್ಲರೆ ಅಷ್ಟೇ ಇತ್ತು, ಆ ಚಿಲ್ಲರೆ ನಕ್ಕಿತ್ತು ಅಂತ ಹೇಳ್ತಾರೆ. ನೆನಪಿತ್ತು, ಮನೆಯಲ್ಲಿ ಮಾರಲೇನೂ ಉಳಿದಿರಲಿಲ್ಲ. ಒಂದು ಕ್ಷಣ ಯೋಚನೆ ಮಾಡ್ತಾರೆ, ಮನೆಯಲ್ಲಿ ಏನಾದರೂ ಇದ್ದರೆ ಮಾರಿ ಅಣ್ಣನೇ ಮಾತ್ರ ತೊಗೊಂಡು ಹೋಗ್ಬೋದಿತ್ತಲ್ಲ ಅಂತ. ಆದರೆ ನೆನಪಾಗ್ತದೆ, ಮನೆಯಲ್ಲಿ ಮಾರಲಿಕ್ಕೂ ಕೂಡ ಏನೂ ಇಲ್ಲ, ಇದ್ದ ಎಲ್ಲವನ್ನು ಕೂಡ ಮಾರಿ ಆಗಿದೆ. ಹೆತ್ತೊಡಲಿನ ಕಣ್ಣೀರು ಮುಪ್ಪಾದ ಮೈಯ ನಿಟ್ಟುಸಿರು ಪೇಟೆಯಲ್ಲಿ ಹರಾಜಿಗಿಟ್ಟವ ನಾನು. ನಾನು ಎಂಥವನು ಗೊತ್ತಾ? ಕವಿ ಹೇಳ್ಕೊಳ್ಳುವಂಥದ್ದು ತನ್ನ ಬಗ್ಗೆ. ನನ್ನ ಹೆತ್ತೊಡಲು, ನನ್ನ ಅಮ್ಮನ ಕಣ್ಣೀರನ್ನು, ನನ್ನ ಅಪ್ಪನ ಮೈಯ ನಿಟ್ಟುಸಿರನ್ನು ಪೇಟೆಯಲ್ಲಿ ನಾನು ಹರಾಜಿಗಿಟ್ಟೆ. ಅಂದರೆ ಪ್ರತಿಯೊಂದು ಅಂಗಡಿಗೂ ಹೋಗಿ ಗುಳಿಗೆ ಚೀಟಿಯನ್ನು ಕೊಟ್ಟು ಗುಳಿಗೆ ಕೊಡಿ ಅಂತ ಕೇಳಿದಾಗ ಅವರು ಹಣ ಕೇಳ್ತಾರೆ. ಈತನ ಹತ್ರ ಹಣ ಇಲ್ಲ ಅಂದಾಗ ಕವಿ ತಿಳ್ಕೊಳ್ಳುವಂಥದ್ದು ಅದು ನಾನು ನನ್ನ ಅಪ್ಪ ಅಮ್ಮನಿಗೆ ಮಾಡಿದ ಅವಮಾನ ಅಂತ. ನಡವೆ ದಾರಿಯ ಬೆಂಡೊಡೆದ ಮೂಳೆ, ಹುರಿದ ಕನಸಿನ ಬೀಜ ಬಿಕರಿಗಿಟ್ಟವ ನಾನು. ಹುರಿದ ಕನಸಿನ ಬೀಜ, ಹುರಿದ ಬೀಜ ಎಂದೂ ಫಲ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಕವಿ ಬಳಸಿದ ಪದಗಳು ಬಹಳ ಮಾರ್ಮಿಕವಾಗಿವೆ. ಹುರಿದ ಕನಸಿನ ಬೀಜ, ಬಡವನ ಬದುಕಿನಲ್ಲಿ ಕನಸೆನ್ನುವಂಥದ್ದಿಲ್ಲ, ಕನಸಿದ್ದರೆ ಅದು ಹುರಿದ ಬೀಜದಂತೆ. ಕವಿ ಕೂಡ ಹೇಳ್ತಾರೆ, ಹುರಿದ ಕನಸಿನ ಬೀಜ, ಅದು ಬೀಜ ಮೊಳೆಯೋದಿಲ್ಲ, ಆದರೂ ಆ ಹುರಿದ ಕನಸಿನ ಬೀಜವನ್ನು ಕೂಡ ಬಿಕರಿಗಿಟ್ಟವ ನಾನು, ವ್ಯಾಪಾರಕ್ಕಿಟ್ಬಿಟ್ಟೆ. ಅಂದರೆ ನಾನು ಬೀದಿ ಬೀದಿ ಅಲಿತಾ ಇದ್ದೀನಿ. ಆಗ ಒಂದಿಷ್ಟು ಚಿಲ್ಲರೆಯನ್ನು ಇಟ್ಕೊಂಡು ಆ ಚಿಲ್ಲರೆಗೆ ಬಾರದ ಗುಳಿಗೆಯ ಚೀಟಿಯನ್ನು ಎತ್ಕೊಂಡು ತಿರುಗ್ತಾ ಇದ್ದೇನೆ. ಹುರಿದ ಕನಸಿನ ಬೀಜವನ್ನು ಮಾರಾಟಕ್ಕಿಟ್ಕೊಂಡು ಕುಳಿತಿದ್ದೇನೆ ಬೀದಿಯಲ್ಲಿ, ಕೊಳ್ಳುವ ದಯಾಳುವಿನ ದಾರಿ ಕಾಯುತ್ತಾ. ಅಂದರೆ ಈ ಸಮಾಜದಲ್ಲಿ ಯಾರಾದರೂ ಪ್ರತಿಸ್ಪಂದಿಸಿ ಯಾರೋ ಏನೋ, ನಮ್ಮ ಕಷ್ಟವನ್ನು ಅರಿತುಕೊಂಡಾರೋ ಏನೋ ಎನ್ನುವ ಆಶಾಭಾವನೆಯಲ್ಲಿ ಕವಿ ಹೇಳ್ತಾರೆ, ಹುರಿದ ಕನಸಿನ ಬೀಜವನ್ನು ಮಾರ್ಲಿಕ್ಕಿಟ್ಟಿದ್ದೀನಿ ಬೀದಿಯಲ್ಲಿ, ಯಾರಾದರೂ ದಯಾಳು ಬಂದು ಕೊಂಡುಕೊಳ್ಳಬಹುದು ಏನೋ ಎಂದು. ಅಂದರೆ ತಮಗೆ ಯಾರಾದರೂ ಸಹಾಯವನ್ನು ಮಾಡಬಹುದು. ಸಾಲು ದೀಪಗಳ ಬಯಲಲ್ಲಿ ಗುಳಿಗೆಗಾಗಿ ಅಲೆವ ಭಾವವತ್ತಿದ ಜೀವ ಸಾಲ ಬೇಡುತ್ತಿತ್ತು. ಒಂದಷ್ಟು ಕಾದ ಶಬ್ದಗಳ ಕೆಂಡ ಉಪದೇಶದ ಹೊರತು ಬೇರೇನು ಸಿಕ್ಕೀತು. ಸಾಲು ದೀಪಗಳ ಬಯಲಲ್ಲಿ ಗುಳಿಗೆಗಾಗಿ ಮಾತ್ರೆಗಾಗಿ ಅಲಿತಾರೆ. ಅಲಿಬೇಕಂತಿಲ್ಲ, ಮಾತ್ರ ಹೋದ ತಕ್ಷಣ ಸಿಗ್ತದೆ. ಕೊಡಲು ಎಷ್ಟು ಹಣ ಬೇಕೋ ಅಷ್ಟು ಹಣ ಕೆಸೆಯಲ್ಲಿದ್ದರೆ ಸಿಗ್ತದೆ. ಇವರ ಬಳಿ ಹಣ ಇಲ್ಲ, ಹಾಗಾಗಿ ಅಲಿತಾ ಇದ್ದಾರೆ. ಭಾವ ಬತ್ತಿದ ಜೀವ ಸಾಲ ಬೇಡುತ್ತಿತ್ತು. ಸಾಲ ಆದರೂ ಕೊಡಿ, ಗುಳಿಗೆ ತೀರಿಸ್ತೇನೆ ಅಂತ ಭಾವನೆಗಳೇ ಬತ್ತಿ ಹೋದ ಜೀವ, ಭಾವನೆಗಳೇ ಇಲ್ಲ. ಕ್ಷಮೆ ಕೇಳುವುದಿರ್ಬೋದು, ಬೇಡುವುದಿರ್ಬೋದು, ಏನೂ ಅನ್ನಿಸ್ತಾ ಇಲ್ಲ ಈಗ ಕವಿ.
ಸಾಲ ಬಿಡ್ತಿದ್ದಾರೆ ಅಂಗಡಿಗಳಲ್ಲಿ. ಏನು ಸಿಕ್ಕಿತು ಪ್ರತಿಯಾಗಿ? ಗುಳಿಗೆ ಸಿಗಲಿಲ್ಲ. ಒಂದಷ್ಟು ಕಾದ ಶಬ್ದಗಳ ಕೆಂಡ, ಉಪದೇಶಗಳ ಹೊರತಾಗಿ ಬೇರೇನು ಸಿಕ್ಕಿತು? ಈ ದೇಶದಲ್ಲಿ ಉಚಿತವಾಗಿ ಸಿಗೋದಿದೊಂದೇ ಉಪದೇಶ. ದುಡ್ಡು ತಿಂದ್ರಾಗಲ್ವಾ, ಬೇಡೋಕೆ ಬಂದುಬಿಟ್ರು, ಸಾಲ ಕೇಳೋದಕ್ಕೆ ಬಂದುಬಿಟ್ರು, ಕಷ್ಟಪಟ್ಟರಾಗಲ್ವಾ, ಕೆಲಸ ಸಿಗಲ್ವಾ? ಯಾರ್ರೀ ಕೆಲಸ ಕೊಡ್ತಾರೆ? ಕೆಲಸ ಕೊಟ್ಟರೆ ಯಾಕ್ರಿ ಇವ್ರು ಭಿಕ್ಷೆ ಬಿಡ್ತಾರೆ? ಕೆಲಸ ಕೊಟ್ಟರೆ ಯಾಕ್ರಿ ಇವರು ಸಾಲ ಕೇಳೋಕೆ ಬರ್ತಾರೆ? ಉಪದೇಶ ನೀಡಬೇಡಿ, ಕಾದ ಕೆಂಡಗಳಂತಹ ಶಬ್ದದಿಂದ ಅವಹೇಳನ ಮಾಡಬೇಡಿ. ಅವರ ಕಣ್ಣನ್ನು ಗಮನಿಸಿದರೆ ನಿಮಗೆ ಗೊತ್ತಾಗ್ತದೆ ಅವರು ಸುಳ್ಳು ಹೇಳ್ತಾ ಇದ್ದರು, ಸತ್ಯ ಹೇಳ್ತಾ ಇದ್ದರು ಅಂತ. ಯಾಕಂತಂದರೆ ಕಣ್ಣೆಂದು ಸತ್ಯವನ್ನೇ ನುಡಿತದೆ. ಯಾರೋ ನಮ್ಮಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಭಿಕ್ಷೆ ಬೇಡ್ತಾ ಇದ್ದಾರೆ, ಕಣ್ಣಲ್ಲಿ ಕಣ್ಣಿಟ್ಟು ಸಾಲ ಕೇಳ್ತಾ ಇದ್ದಾರೆ ಅಂದರೆ ಅದರ ಅರ್ಥ ಅವರಿಗೆ ಅದರ ಅಗತ್ಯತೆ ಇದೆ, ಅನಿವಾರ್ಯತೆ ಇದೆ. ಆದರೆ ಇಲ್ಲಿ ಕವಿಗೆ ಕಾದ ಕೆಂಡದಂತಹ ಶಬ್ದ, ಉಪದೇಶಗಳ ಹೊರತಾಗಿ ಗುಳಿಗೆ ಮಾತ್ರ ಸಿಗಲೇ ಇಲ್ಲ. ಅದ್ಯಾವ ಹೊತ್ತಿನಲ್ಲೋ ಜ್ವರದ ತಾಪ ತಾಳದ ತಾಕಲಾಟದ ಜೀವ, ಜಂತಿ ಉರುಳಿಗೆ ನೀಡಿದ ಕೊರಳು ಉರುಳುಗಂಟಿನ ತುಟಿಯಂಚಲ್ಲಿ ಕವಿತೆ ಕರುಳು. ಇತ್ತ ಗುಳಿಗೆಗಾಗಿ ಬೀದಿ ಬೀದಿ ಅಲೆಯುತ್ತಿರುವಂತಹ ಸಂದರ್ಭದಲ್ಲೇ ಅತ್ತ ಜ್ವರದ ತಾಪ ಏರ್ತದೆ. ಜ್ವರದ ತಾಪ ತಾಳೋದಕ್ಕೆ ಸಾಧ್ಯವಾಗಲ್ಲ. ಎಷ್ಟು ಅಂತ ಸಹಿಸೀತು ಯಾವುದೇ ಜೀವವಾದರೂ ಕೂಡ ನೋವನ್ನು. ಜ್ವರ ವಿಪರೀತವಾಗಿ ನೋವನ್ನು ಸಹಿಸಲಿಕ್ಕಾಗದೆ ಜಂತಿಗೆ ಉರುಳು ಹಾಕಿಕೊಂಡು ಕೊರಳನ್ನು ನೀಡಿ ಪ್ರಾಣ ಬಿಟ್ಟ ಅಣ್ಣ. ಉರುಳುಗಂಟಿನ ತುಟಿಯಂಚಲ್ಲಿ ಕವಿತೆಯ ಕರುಳು. ನನ್ನ ಕವಿತೆ ಹುಟ್ಟಿದ್ದೇ ಅಲ್ಲಿಂದ. ಉರುಳುಗಂಟಿನ ತುಟಿಯಂಚಲ್ಲಿ ಅಣ್ಣನ ಕೊರಳನ್ನು ಬಿಗಿದು ಅಣ್ಣನ ಪ್ರಾಣವನ್ನು ತೆಗೆದಂತಹ ಆ ಉರುಳಿನ ಗಂಟಿದೆಯಲ್ಲ, ಆ ಗಂಟೆ ನನ್ನ ಕವಿತೆಯ ಕರುಳು. ಅಂದರೆ ಅಲ್ಲಿಗೆ ಎಲ್ಲ ಜೀರ್ಣ ಆಯಿತು ಅಂತ. ಈ ಸಮಾಜದ ವರ್ತನೆ, ಇರುವವರನ್ನೇ ಗೌರವಿಸುವ, ಇಲ್ಲದಿರುವವರನ್ನು ಎಂದಿಗೂ ತಿರಸ್ಕರಿಸುವ ಈ ಸಮಾಜದ ಭಾವನೆಯೊಂದಿಗೆ ನನ್ನ ಕವಿತೆಯೂ ಕೂಡ ಸಂಪೂರ್ಣ ಜೀರ್ಣ ಆಯಿತು. ತಪ್ತ ಒಡಲ ಕುಡಿಗಳ ಕುದಿವ ಸಂಕಟಕ್ಕೆ ಬದುಕು ಭಾರ ಸಾವೇ ಹಗುರ, ಬೇನೆ ಬೇಸರಿಕೆಯ ನೋವಿನ ಜಾತ್ರೆಯ. ತಪ್ತ ಒಡಲ ಕುಡಿಗಳ ಕುದಿವ ಸಂಕಟಕ್ಕೆ ತಪಿಸ್ತಾ ಇರುವಂತಹ ಒಡಲು, ಆ ಒಡಲ ಕುಡಿಗಳ ಕುದೀತಾ ಇವೆ. ಆ ಕುದಿ, ಆ ಬಡತನ, ಆ ಹಸಿವು, ಆ ನೋವಿನ ಸಂಕಟಕ್ಕೆ ಏನನ್ನಿಸ್ತದೆ ಅಂತಂದರೆ, ಈ ಬದುಕು ಬಹಳ ಭಾರನಪ್ಪ, ಈ ಬದುಕಿಗಿಂತ ಸಾವೇ ಹಗುರ, ಸತ್ತು ಬಿಟ್ಟರೆ ಕ್ಷಣ ಮಾತ್ರದಲ್ಲಿ ಎಲ್ಲ ನೋವುಗಳು ಮರೆಯಾಗ್ಬಿಡ್ತವೆ. ನನ್ನ ನಂಬಿದವರ ಪರಿಸ್ಥಿತಿ ಏನು, ಎತ್ತ, ಮುಂದೇನು, ಯಾವ ಚಿಂತೆಯೂ ಇರೋದಿಲ್ಲ, ನೋವನ್ನು ಸಹಿಸುವಂಥದ್ದು ಇರೋದಿಲ್ಲ, ಬೇಡಬೇಕಂತಿಲ್ಲ, ಸಾಲ ಕೇಳಬೇಕಂತಿಲ್ಲ. ಹಾಗಾಗಿ ಬಡವರಿಗೆಂದು ಬದುಕು ಭಾರ, ಸಾವೇ ಹಗುರ. ಬೇನೆ ಬೇಸರಿಕೆಯ ನೋವಿನ ಜಾತ್ರೆಯ, ಬೇನೆ ಬೇಸರಿಕೆಯ ನೋವಿನ ಜಾತ್ರೆಯ. ನೋವು ಬೇಸರ, ನೋವು ಬೇಸರ, ಬೇನೆ ಇವೆಲ್ಲದಕ್ಕೂ ಅಂತಿಮ ಪೂರ್ಣ ವಿರಾಮ ಅಂತಂದರೆ ಸಾವು. ಹಾಗಾಗಿ ಬಡವರಿಗೆಂದು ಬದುಕು ಭಾರ, ಸಾವೇ ಹಗುರ ಎನ್ನುವ ನೋವಿನ ನುಡಿಯೊಂದಿಗೆ ಕವಿ ಪದ್ಯವನ್ನು ಮುಗಿಸ್ತಾರೆ. ಅದ್ಭುತವಾದಂತಹ ಕವಿತೆ. ಬಡತನ ಎನ್ನುವುದು ಎಷ್ಟರ ಮಟ್ಟಿಗೆ ಶಾಪವಾಗ್ಬೋದು, ಎಂತಹ ಪರಿಸ್ಥಿತಿಗಳನ್ನು ಬಡತನ ತಂದೊಡ್ಡುತ್ತದೆ ಎನ್ನುವುದಕ್ಕೆ ಬಹಳ ಸುಂದರವಾದ ಉಪಮೆಗಳನ್ನು ಕೊಟ್ಟು ಕವಿ ಇಲ್ಲಿ ನಮಗೆ ವಿವರಿಸ್ತಾರೆ. ಧನ್ಯವಾದಗಳು.